ಈಗ ಮುಂದಿನ ರಾಶಿ ಕಟಕ ರಾಶಿಯ ಬಗ್ಗೆ ತಿಳಿಸ್ಕೊಡಿ.
ಕಟಕ ರಾಶಿಯವರಿಗೆ ಸಾಕಷ್ಟು ವಿಷಯವನ್ನು ಹೇಳ್ಬೇಕಾದ್ರೆ ಬುಧಗ್ರಹ ರಾಶಿಯಲ್ಲಿ ಬಂದಿರೋದ್ರಿಂದ ನೀವು ಸಾಕಷ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಬುಧ ಈ ಸಖತ್ ಪವರ್ಫುಲ್ ಆಗ್ತಾನೆ. ಮೂರನೇನು ಹನ್ನೆರಡನೇ ಮನೆ ಅಧಿಪತಿ ರಾಶಿ ಬಂದಿರೋದ್ರಿಂದ ನೀವು ಒಂದು ಸರಿಗೆ ಈ ವಾರದಲ್ಲಿ ಸಾಕಷ್ಟು ಕೂಡ ಈ ಉತ್ತರಾಣಿ ಕಡ್ಡಿಯನ್ನು ನೀವು ಅತಿ ಹೆಚ್ಚು ಆರಾಧನೆ ಮಾಡಬೇಕು. ಉತ್ತರಾಣಿ ಕಡ್ಡಿನ ಪಾಟಲ್ಲಿ ತಗೊಬರ್ರಿ. ನಿಮ್ಮ ನಿಮ್ಮ ಊರಲ್ಲಿದ್ದರೆ ಉತ್ತರಾಣಿ ಕಡ್ಡಿನ ಪೂಜೆ ಮಾಡಿ ಅದನ್ನು ತಗೊಬಂದು ನಿಮ್ಮ ದೇವ್ರಿಗೆ ಅಂಟಿಸಿ. ನಾವು ತಿಪ್ಪಮ್ಮನ ಮಾಡ್ಬೇಕಾದ್ರೆ ಮೇಡಮ್, ನೀವು ನೀವು ನಾವು ಒಳ್ಳೆಯವ್ರು ಹಾಸನದವರು, ತಿಪ್ಪಮ್ಮನ ಮಾಡೋಕೆ ತಿಪ್ಪೆನೆಲ್ಲನೂ ಕ ಕಸ ಗುಡಿಸಿ ಚೆನ್ನಾಗಿ ಅಲಂಕಾರ ಮಾಡಿ ತಿಪ್ಪಮ್ಮನ ಕೂರಿಸು. ತಿಪ್ಪಮ್ಮನ ಕೂರಿಸಿದ್ರೆ ಪೂರ್ತಿ ಉತ್ತರಾಣಿ ಕಡ್ಡಿ ಕೂರಿಸು, ಚೆಂಡು ಹೂವಿನ ಹಾಕು.
ಹ್ಮ್.
ಈ ದೀಪಾವಳಿಗೆ ಆಯುಧ ಪೂಜೆಗೆಲ್ಲ ತಿಪ್ಪೆಗೆ ಫಸ್ಟ್ ಪೂಜೆ ಮಾಡಿದ್ಮೇಲೆ ಆಮೇಲೆ ಊಟ ಮಾಡೋ ನಾವೆಲ್ಲ.
ಹೌದು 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 ಹೌದು
ಇದೆಲ್ಲ ನಮ್ಮ ಹಳ್ಳೀಲಿ ನಾವು ಎಲ್ಲ ಮಾಡಿದ್ವಿ. ಇವಾಗ ಬೆಂಗಳೂರಲ್ಲೆಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟು ಗೊತ್ತಿಲ್ಲ.
ನಿಜ.
ಉತ್ತರಾಣಿ ಕಡ್ಡಿ ಹಳ್ಳೀಲಿ ಸಿಗುತ್ತೆ. ಹಳ್ಳೀಲಿ ಕಸ ಗುಡ್ಸೋಕ್ಕೆಲ್ಲ ಉತ್ತರಾಣಿ ಕಡ್ಡಿನ ಬಳಸೋರು. ಉತ್ತರಾಣಿ ಕಡ್ಡಿ ಭಾಳ ವಿಶೇಷ.
ಹ್ಮ್
ಹಿಂಗೆ ಹಿಂಗೆ ಅಂದ್ಬಿಟ್ರೆ ಕುಕ್ಕೆ ಬಿಡುತ್ತೆ. ಆ ಒಂದು ಗ್ರಹ ಬುಧಗ್ರಹ ಆ ಮರದಲ್ಲಿ ವಾಸ ಮಾಡ್ತಾನೆ.
ಹ್ಮ್
ಉತ್ತರಾಣಿ ಕಡ್ಡಿಲಿ ಬುಧಗ್ರಹ ವಾಸ ಮಾಡ್ತಾನೆ. ಅದರ ಎಲೆಯನ್ನು ನೀವು ಮುಟ್ಟಿದಾಗ, ಅದರ ಎಲೆಯನ್ನು ಪರ್ಸಲ್ಲಿ ಇಟ್ಕೊಂಡಾಗ, ಅದರ ಅದೇ ಅದು ಅದೇ ಅದು ಎಲೆಯನ್ನು ನಿಮ್ಮ ಪರ್ಸು ನಿಮ್ಮ ಬುಕ್ಕಲ್ಲಿ ಇಟ್ಕೊಂಡ್ರೆ ಕೂಡ ಸಾಕಷ್ಟು ಜನ ಮನೇಲಿ ಓದಬೇಕು ಅಂತ ಇರ್ತಾರೆ. ನೀವು ಹಂಡ್ರೆಡ್ ಪರ್ಸೆಂಟ್ ಸಾಕಷ್ಟು ಜನಗಳು ಮಕ್ಕಳು ಮನೇಲಿ ಓದಿಲ್ಲ, ವಿದ್ಯೆ ಕಮ್ಮಿ ವಿದ್ಯೆ ಕಮ್ಮಿ. ನೋಡಿ, ಓದೋಕ್ಕೂ ಕೂಡ ಕಲ್ಲು ಸಿಗುತ್ತೆ. ಬುಧಗ್ರಹನು ಮತ್ತು ಗುರುಗ್ರಹನು. ನನ್ನ ಲೈಫಲ್ಲಿ ನನ್ನ ಲೈಫಲ್ಲಿ ನಾನು ನನ್ನ ಮೊನ್ನೆ ಚೆನ್ನೈಗೆ ಹೋಗಿದ್ದೆ. ನನ್ನ ಹೆಂಡ್ತಿ ನಮ್ಮ ನಮ್ಮ ಹೆಂಡ್ತಿದ್ದು ನಮ್ಮದು ಪರ್ಫೆಕ್ಟ್ ಡೇಟ್ ಆಫ್ ಬರ್ತ್ ಇಲ್ಲ, ಒಂದು ಅಂದಾಜು ನಾವೇ ಹುಡುಕಿರೋ ಡೇಟ್ ಆಫ್ ಬರ್ತು, ಅದು ನಾವು ಕರೆಕ್ಟಾಗಿ ಫಾಲೋ ಮಾಡ್ತಾಯಿದ್ವಿ.
ಹ್ಮ್
ನನ್ನ ಹೆಂಡ್ತಿ ನನ್ನನ್ನು ಮಾತಾಡ್ಸುತ್ತಿರೋದು ನೋಡಿದ್ರೆ ನಾನು ಕಳೆದು ಹೋಗ್ಬೇಕನ್ಸುತ್ತೆ, ಅಷ್ಟು ಲವ್ ಮಾಡಿ ಮಾತಾಡಿಸ್ತಾಳೆ ಎಲ್ಲ ರೀತಿಯಲ್ಲೂ.
ಹ್ಮ್
ಏನಾರು ಗಿಫ್ಟ್ ಕೊಡ್ಬೇಕಲ್ಲಪ್ಪ, ನಾನು ಏನಪ್ಪ ಕೊಡಬೇಕು ಅಂತ ಇದ್ದೆ. ನಾನು ಹಂಡ್ರೆಡ್ ಪರ್ಸೆಂಟ್ ನಿನ್ನೆ ಒಂದೇ ಕಲ್ಲಲ್ಲಿ ಮೂರು ಗ್ರಹ ಇರೋದು ಬೇಕು ಅಂತ ನಾನು ಕೇಳಿದೆ ಅವ್ರನ್ನ. ಅವರು ನಾನು ಮಾಡಿದಾಗ ನಾನು ಡೆಲ್ಲಿಲಿದ್ದರು, ಸರ್ ಒಂದೇ ಒಂದಿದೆ ಸರ್ ನಮ್ಮ ಆಪ್ಷನ್ ಅಂತ.
ಓಕೆ.
ನಾನು ಎಲ್ಲ ಫ್ಲೈಟ್ ಏರ್ಪೋರ್ಟಿಗೆ ಬರ್ತಾಯಿದ್ದು ಮತ್ತು ವಾಪಸ್ಸಾಗಿ ತಗೊಬಂದೆ.
ಹ್ಮ್
ಆ ಒಂದು ಕಲ್ಲಲ್ಲಿ ಗುರುಗ್ರಹ ಮತ್ತು ಶನಿಗ್ರಹ ಬುಧಗ್ರಹ ಒಂದೇ ಕಲರಿದೆ. ಆ ಕಲರ್ ನೋಡಿದಾಗ ನಿಮ್ಗೆ ಆ ಕಲರ್ ಕಾಣುತ್ತೆ. ಈ ಮೂರು ಸ್ಟೋನ್ ನಾನು ಹಾಕಬೇಕು.
ಹ್ಮ್
ಮೂರು ಸ್ಟೋನ್ ಹಾಕೋದನ್ನು ಒಂದೇ ಗ್ರಹ. ಆಮೇಲೆ ನಾನು ಹೆಂಡತಿ ಜಾತಕ ನೋಡಿ, ನಾನು ರಾತ್ರಿ ಬಂದು ಜಾತಕ ನೋಡಿ, ಏ ನೀನು ಜಾತಕ ನೋಡಿ ನನಗೇನೋ ತಂದಿದ್ದೀನಿ ಅಂತ ನೋಡಿದ್ರೆ ಅವರ ಜಾತಕದಲ್ಲಿ ಖಂಡಿತ ಕೂಡ ಹಂಗೆ ಇತ್ತು. ನಮ್ಮ ನಮ್ಮ ಮನೆಯವ್ರು ಕೇಳ್ತಾರೆ ಇದ್ರು ಜಾತಕ ಹೇಳಿ ಅಂತ. ನನ್ನ ಮಗಳು ಅದ್ರಲ್ಲಿ ಬೇರೆ ನಂದು ಹೇಳಿ ನಂದು ಹೇಳಿ ಅಂತಿದ್ರು. ಆ ಗ್ರಹ ಸ್ಟೋನನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಹಾಕ್ತೆ. ಆ ಮೂರು ಗ್ರಹ ತುಂಬ ಪವರ್ಫುಲ್, ಶನಿ, ಬುಧ, ಗುರುಗ್ರಹ. ಈ ಥರ ನೀವು ಸ್ಟೋನ್ ನೋಡೇ ಇಲ್ಲ, ಎಷ್ಟೋ ಜನ ನೋಡೇ ಇರಲ್ಲ.
ಹ್ಮ್
ಮೂರು ಒಂದೇ ಕಲರಲ್ಲಿ ಅಪರೂಪ ಬರೋದು ಭೂಮಿಲಿ. ಮೂರು ಒಟ್ಟಿಗೆ ಸೇರಿ ಒಂದು ಗ್ರಹ ಆಗೋದು ಆಚೆ ಪವರ್ಫುಲ್ಲು.
ಹ್ಮ್
ಅಷ್ಟು ಯೋಗವನ್ನು ಬುಧ ಗ್ರಹಕ್ಕೆ ನೀವು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಕಟಕ ಲಗ್ನದವರು ಸಾಕಷ್ಟು ಶನಿಗ್ರಹ ಮತ್ತು ಗುರುಗ್ರಹ ಬುಧಗ್ರಹನ ಆರಾಧಿಸಿ ತುಂಬ ಒಳ್ಳೆಯದಾಗುತ್ತೆ. ದುಡ್ಡಿದ್ದವ್ರ ಮನೇಲಿ ಕನಕ ಪುಷ್ಯರಾಗ ಮತ್ತು ಪಚ್ಚೆ ಮತ್ತು ನೀಲವನ್ನು ಹಾಕ್ತಾರೆ. ಆದರೆ ಇಲ್ಲದಿದ್ದವ್ರು ನೀವೇನು ಮಾಡ್ಬೇಕು, ಈ ಗ್ರಹದವರು ತುಂಬ ಸಾಕಷ್ಟು ಕಷ್ಟದಲ್ಲಿದ್ದರು ಬನ್ನಿ ಮರ, ಹಳ್ಳಿ ಮರ, ಉತ್ತರಾಣಿ ಕಡ್ಡಿ ಈ ಮೂರು ಮುಟ್ಬಿಟ್ರೆ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗೋಗ್ಬಿಡುತ್ತೆ. ಬನ್ನಿ ಮರ ಎಲ್ಲಿರುತ್ತೆ ಅಲ್ಲಿ ಹೋಗಿ ಟಚ್ ಮಾಡಿ, ಅದು ಬೆಳಗಿನ ಹೊತ್ತು ಟಚ್ ಟಚ್ ಮಾಡಿ ನೀವು ಪೂಜೆ ಮಾಡಿ ತುಂಬ ಕ್ಲಿಯರ್ ಆಗುತ್ತೆ. ಮತ್ತು ತಾರೆ ಮರ ಕೂಡ, ತಾರೆ ಮರದಲ್ಲೂ ಕೂಡ ಶನೇಶ್ವರ ವಾಸ ಮಾಡ್ತಾನೆ, ಅಪಾರವಾದ ಕೀರ್ತಿಯನ್ನು ಕೊಡ್ತಾನೆ.
ಗುರು ಮತ್ತು ಶುಕ್ರ ಗ್ರಹ ಹನ್ನೆರಡನೇ ಭಾವದಲ್ಲಿ ಇದ್ದಾಗ ಏನಾಗುತ್ತೆ ಅಂದರೆ ನಿಮಗೆ ನಿಮಗೆ ತುಂಬ ನಿಮ್ಗೆ ಶತ್ರುಗಳು ಭಯಂಕರವಾಗಿರ್ತಾರೆ ಅಂತ ಹೇಳುತ್ತೆ. ಕಟಕ ರಾಶಿಯವರಿಗೆ, ಕಟಕ ಲಗ್ನದವ್ರಿಗೆ ಎರಡಕ್ಕೂ ಕೂಡ ನಿಮ್ಗೆ ಇವಾಗ ಶತ್ರುಗಳು ಜಾಸ್ತಿ ಇದ್ದಾರೆ. ಲಗ್ನ ಆಗಿರ್ಬೋದು, ರಾಶಿ ಆಗಿರ್ಬೋದು. ನೀವು ಒಂದು ಸರಿಗೆ ನಿಮ್ಮ ಲೈಫಲ್ಲಿ ಶತ್ರುಗೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಟೆಂಪಲ್ನ ನೀವು ಅಟೆಂಡ್ ಮಾಡಿ ಹಂಡ್ರೆಡ್ ಪರ್ಸೆಂಟ್. ಎರಡು ಅಟೆಂಡ್ ಮಾಡಿ, ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡಿ. ಒಂದು ಶರಬೇಶ್ವರ ಟೆಂಪಲ್, ಭಾಳ ವಿಶೇಷವಾಗಿ ಶರಬೇಶ್ವರ ಟೆಂಪಲ್ ಅಟೆಂಡ್ ಮಾಡಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಇಲ್ಲ ಅಯ್ಯವಾಡಿ ಪೆತ್ತಂಕೆರೆ ಟೆಂಪಲ್, ಅಯ್ಯವಾಡಿ ಪೆತ್ತಂಕೆರೆ ಟೆಂಪಲ್ ಅಂದರೆ ನೀವು ಇಲ್ಲಿಲ್ಲಿಗೆ ಇತ್ತೀಚೆಗೆ ಇಲ್ಲೆಲ್ಲ ಬೆಂಗಳೂರಲ್ಲಿ ಈ ನಡುವೆ ಕಮರ್ಷಿಯಲ್ ಆಗ್ಬಿಟ್ಟಿತ್ತು ಮೇಡಮ್ ಅವರೇ.
ಹ್ಮ್.
ಅಂದರೆ ಶರಬೇಶ್ವರನ ಹೋಮ, ಅಯ್ಯವಾಡಿ ಪೆತ್ತಂಕೆರೆ, ಪೆತ್ತಂಕೆರೆ ಹೋಮ, ಮೆಣಸಿನ್ಕಾಯಿ ಹೋಮ ಅಂತ.
ಹೌದು ಹೌದು ಹೌದು.
ಇದು ಇತ್ತೀಚೆಗೆ ಈ ಪುರೋಹಿತರಿಗೆಲ್ಲ ಗೊತ್ತಿಲ್ಲ, ಇದು ಕಮರ್ಷಿಯಲಾಗಿ ಮಾಡ್ಕೊಬಿಟ್ಟಿದ್ರು. ನಾನು ತುಂಬ ಸರಿ ನೋಡುವ ಟಿ ವಿಲಿ ಪೆತ್ತಂಕೆರೆ ಹೋಮ, ಪೆತ್ತಂಕ ನಾನು ಈ ನಾ ಇಲ್ಲಿ ಇಲ್ಲಿ ಮಾಡೋಕ್ಕೆ ಯಾರಿಗೂ ಅರ್ಹತೆನೇ ಇಲ್ಲ ಹೋಮನ.
ಹ್ಮ್. ಪ್ರತ್ಯಂಗಿರ ಹೋಮ, ಹೌದು ಹೌದು.
ಇಲ್ಲಿ ನಾನು ಬರ್ಕೊಡ್ತೀನಿ, ಒಬ್ರಿಗೂ ಅರ್ಹತೆ ಇಲ್ಲ ಹೋಮವನ್ನ.
ಯಾಕೆ?
ಅದನ್ನು ಮಶಾಣದಲ್ಲೇ ಮಾಡಬೇಕು. ಎಲ್ಲಿ ಮಶಾಣದಲ್ಲಿ ಮಾಡ್ತಾರೆ?
ಹಾಂ ಹಾಂ ಹಾಂ.
ಟೆನ್ ತರ್ಟಿ ಫಾರ್ಟಿ ಸೈಟ್ ದೇವಸ್ಥಾನಗಳು ಇರ್ತವೆ, ಅಲ್ಲಿ ಜನನ ಸೇರಿಸ್ಕೊಬಿಡೋದಲ್ಲ.
ಹೌದು.
ಅದನ್ನ ಮೂಲ ಇರೋದು ಅಯ್ಯವಾಡಿ ಪೆತ್ತಂಕೆರೆ ಟೆಂಪಲ್, ಶರಬೇಶ್ವರ ಟೆಂಪಲ್ಲು ಇರ್ಬೋದು, ಅಯ್ಯವಾಡಿ ಪೆತ್ತಂಕೆರೆ ಟೆಂಪಲ್. ಪೆತ್ತಂಕೆರೆ ಎಂಟು ಮಶಾಣದ ಮಧ್ಯದಲ್ಲಿದ್ದಾರೆ, ಅಷ್ಟು Powerful temple.
ಹ್ಮ್ ಹ್ಮ್ ಹ್ಮ್.
ನಾನು ಹಂಡ್ರೆಡ್ ಪರ್ಸೆಂಟು ನಾನು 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 ಅಲ್ಲೇ ಹೋಗ್ತೀನಿ.
ಹ್ಮ್ ಹ್ಮ್.
ನಾನು ನಾನು ನನಗೆ ಆ ದೇವ್ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ನನ್ನ ಫ್ರೆಂಡ್ಸ್ ಯಾರಂತ ನಾನು ಅವ್ರ ಜಾತಕನೂ ಪ್ರೆಡಿಕ್ಷನ್ ಮಾಡಿ ಹೇಳಿದೆ ಒಂದು ಸರಿ, ಸರ್ ನಿಮ್ಮ ಜಾಗದಲ್ಲಿ ನಿಮ್ಮ ಅಣ್ಣೆಲ್ಲ ಸತ್ತಿರ್ತಾನೆ ಅಂತ ಹೇಳಿದೆ ಆ ದೇವಸ್ಥಾನ ಪುರೋಹಿತರಿಗೆ.
ಹ್ಮ್. ಓಕೆ. ಹ್ಮ್.
ಯಾಕಂದರೆ ನಿಮ್ಮಲ್ಲೂ ಪಾಪ ಜಾಸ್ತಿ ಸೇರಿಕೆ ಬಿಟ್ಟಿದೆ, ಅದರಿಂದ ನಿಮ್ಮ ಅಣ್ಣ ಡೆತ್ ಆಗ್ಯಾನೆ ಅಂತ. ಅಲ್ಪಾಯಸಿ ಡೆತ್ ಆಗಿದ್ರು. ಅಲ್ಲಿ ನಾನು ಇವತ್ತವರೆಗೂ ನಾನು ದೇವಸ್ಥಾನ ಕೈ ಮುಗಿದು ಹೋಮ ಮಾಡಿಸಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ನನ್ನ ಫೇವ್ರೇಟ್ ಟೆಂಪಲ್ ರಾಹು ಟೆಂಪಲ್. ಯಾಕೆಂದರೆ ನನ್ನನ್ನು ಸಾಯಿಸೋಂಥ ಗ್ರಹ ರಾಹು ಗ್ರಹ ನನ್ನ ಜ್ಯೋತಿಷದಲ್ಲಿ. ನಾನು ಯಾವತ್ತಾರು ಸತ್ರ ಅದು ಆ ರಾಹು ದಶೆ, ರಾಹು ಭುಕ್ತಿ.
ಹ್ಮ್, ರಾಹುವಿಂದ.
ಹಾಗಾಗಿಯೇ ರಾಹುಗೆ ನಾನು ಸಕಲ ಸಂಪತ್ತು ಐಶ್ವರ್ಯನೂ ಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್. ಅಂದರೆ ನಾನು ಏನು ಕೇಳಿದ್ರು ಅಲ್ಲ, ನಿಮಗೆ ಗೊತ್ತಿಲ್ಲ, ನಿನ್ನೆ ಕರ್ನಾಟಕದಿಂದ ತುಂಬ ದೊಡ್ಡ ದೊಡ್ಡ ಫ್ಯಾಮಿಲಿ ದರ್ಶನಕ್ಕೆ ಹೋಗಿದ್ರೆ ನನಗೆ ಫೋನ್ ಮಾಡಿಬಿಟ್ರು ಅಲ್ಲಿಂದ, ಸಾರ್ ರಶ್ ಇದೆ ಬಿಡಿಸಿ ಅಂತ ಸಿಕ್ಕಾಬಟ್ಟೆ.
ಹ್ಮ್.
ನಾನು ಹೋಗಿ ಬಿಡಿಸಿದ್ರೆ ಅವನು ಆಮೇಲೆ ಬೈತಾಕೋತಾನೆ, ಓ ಯಾವ ವಿ ಐ ಪಿನೆಲ್ಲ ಕಳಿಸ್ಬೇಡ್ರಿ ರೀ, ಅವ್ರು ಇದ್ರೆ ಬೇಕಾದ್ರೆ ಏನಾರ ಮಾಡಲಿ ಅಂತ. ನಾನು ಅವ್ರು ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಅವ್ರು ಸಮಾಧಾನ ಆಗಿಲ್ಲ ಅವ್ರಿಗೆ.
ಹ್ಮ್.
ನಾನು ಒಳಗಡೆ ಬಿಡು ಸರ್ ಬಿಟ್ಬಿಟ್ಟು ಪುರೋಹಿತರು ಕೊಟ್ಟೆ ಅಂತ ಹೇಳಿದರು. ಅಂದರೆ ನನಗೆ ಅವ್ನು ಏನಾರು ಮಾಡಿ ಅದನ್ನು ಮಾಡಿದ್ದಕ್ಕೂ ಬೈಸ್ಕೊಂಡೆ, ಇದು ಬೇಕಾಗಿತ್ತಾ? ಆಮೇಲೆ ಹೇಳಿದೆ, ಅಪ್ಪ ನಾನು ಬಂದಾಗ ಕೊಡ್ತೀನಿ ಸುಮ್ಮನಿರೋ ದುಡ್ಡ ಅಂತ ಹೇಳಿದೆ. ನೀವು ಜನರಲ್ಲಾಗಿ ಹಾಗೇನೆ ನನ್ನ ಲೈಫಲ್ಲಿ ನನಗೆ ನನ್ನ ಸಾವು ಯಮಧರ್ಮರಾಯಂಗಿಂದಲ್ಲ, ರಾಹು ಗ್ರಹದಿಂದ ಅತಿ ಹೆಚ್ಚು ನಾನು ನೋಡಿದ್ದೀನಿ ಹಂಡ್ರೆಡ್ ಪರ್ಸೆಂಟ್. ನಾನು ಬೇಕು ಅಂತ ಒಂದು ಸಲ ರಾಹುಗ್ರಹದ ಕಲ್ಲನ್ನು ಇಟ್ಕೊಂಡ್ಬಿಟ್ಟು ನಮ್ಮ ಆಫೀಸಲ್ಲಿ ದೊಡ್ಡ ಗಲಾಟೆ ಆಗೋಯ್ತು. ನಾನು ಹೇಳಿದೆ ನನಗಿದು ಆಗಿ ಬರಲ್ಲ ಅಂತ, ನನಗೆ ಆಗಲ್ಲ ಅದು ರಾಹುಗ್ರಹ. ಹಾಗಾಗೇ ಹೇಳ್ತಾ ಇದ್ದೀನಿ, ನನ್ನ ನನ್ನ ಫೇವ್ರೆಟ್ ಬುಧ ಶುಕ್ರ ನನ್ನ ಫೇವ್ರೆಟ್ ಗ್ರಹಗಳು. ನಾನು ಅದರಿಂದಲೇ ನಾನು ಯಾವಾಗಲೂ ಕೂಡ ನಾನು ಬುಧ ದಶೆಗೋಸ್ಕರ ಕಾಯ್ತಾಯಿದ್ದೆ hundred percent hundred percent next ನೀವು ಬರ್ದಿಲ್ಲ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನನ್ನ ಆಫೀಸನ್ನ ಖಂಡಿತ ಕೂಡ ನಿಮಗೆ ಗೊತ್ತಿಲ್ಲ. ಬ್ಯಾಂಕಾಕಲ್ಲಿ ಬ್ಯಾಂಕಾಕ್ ಅಂತಿದ್ದೆ ನಾನು ಹಂಡ್ರೆಡ್ ಪರ್ಸೆಂಟ್. ಮಲೆ ಮ ಇದರಲ್ಲಿ ಸಿಂಗಾಪುರದಲ್ಲಿ ನನ್ನ ಆಫೀಸನ್ನು ನಂಗೆ ಕರೆದವ್ರೆ ಆಫೀಸಿಗೆ, ಅಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿ ಕೂಡ ನನ್ನ ಆಫೀಸ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ನಂಗೆ ತಮಿಳ್ ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಇಂಗ್ಲೀಷ್ ಬರೋಕ್ಕಲ್ಲ, ಯಾರನ್ನಾರು ಇಟ್ಕೊತೀನಿ ನಾನು ಮಾತಾಡಿದ ಹೇಳೋಕ್ಕೆ. ಕಟಕ ರಾಶಿಯರ ಹಂಡ್ರೆಡ್ ಪರ್ಸೆಂಟು ಸಾಕಷ್ಟು ರಿಸಲ್ಟ್ ಈ ವಾರದಲ್ಲಿ, ಸಾಕಷ್ಟು ನೋವುಗಳು ದುಃಖಗಳನ್ನ ನೋಡ್ತೀರ. ಅದರಿಂದ ನೀವು ಒಂದು ಸರಿಗೆ ನೀವು ಶನೇಶ್ವರನ ಬೆಳಗ್ಗೆ ಎದ್ದಾಗ ಶನೇಶ್ವರನ ಪ್ರಾರ್ಥನೆ ಮಾಡಿ, ಶನೇಶ್ವರನ ನೀವು ಪ್ರಾಬ್ಲಮಿಂದ ನೀವು ಆಚೆ ಬರೋಕ್ಕೆ ಶನೇಶ್ವರನ ಆರಾಧನೆ ಮಾಡಿದ್ರೆ ನಿಮ್ಮ ಕಷ್ಟದಿಂದ ಆಚೆ ಬರ್ತೀರ.
ಓಕೆ ಗುರುಜಿ.